ಮಿತ್ರರು ಒಬ್ಬರ ವಿರುದ್ಧ ಮತ್ತೊಬ್ಬರು ತೊಡೆ ತಡ್ತಾ ಇದ್ದಾರೆ. ಶ್ರೀರಾಮುಲು ಆಪ್ತ ಜನಾರ್ದನ್ ರೆಡ್ಡಿ ವಿರುದ್ಧ ಸಮರ ಸಾರ್ತಿದ್ದಾರೆ. ಇಬ್ಬರ ಸ್ನೇಹವು ಬಂದಾಗಿರೋದಕ್ಕೆ ಸಾಕ್ಷಿ ಎನ್ನುವಂತಿದೆ. ರಾಜಕೀಯವಾಗಿ ಮುಗ್ಸೋಕೆ ಕುತಂತ್ರ. BJP ಹೈಕಮಾಂಡ್ ಪ್ಲಾನ್ ಮಾಡಿರೋದು ರಾಮುಲು ಆಪ್ತ ಮೂಲಗಳಿಂದ ಬಯಲು. ಶ್ರೀರಾಮುಲು ಬೆಂಬಲಿಗರಿಗೂ ತಿರುಗೇಟು ನೀಡಿದ್ದಾರೆ.
eedina dot com premium ಲೇಖನಗಳನ್ನು ಪ್ರಕಟಿಸ್ತಾ ಇದೆ. ಎಕ್ಸ್ಕ್ಲೂಸಿವ್ ಅನಿಸುವ ಸಂಗತಿಗಳು ಈ ಲೇಖನಗಳಲ್ಲಿ ಸಿಗುತ್ತವೆ. ಇವುಗಳನ್ನು ಓದೋಕೆ ನೀವು ಚಂದಾದಾರರಾಗಿ.
ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಶ್ರೀ ಪವಿತ್ರ. ಜನಾರ್ದನ್ ರೆಡ್ಡಿ, ಶ್ರೀರಾಮುಲು ಇಬ್ಬರೂ ಸಹ ಆಪ್ತ ಮಿತ್ರರು. ಈ ಸ್ನೇಹಿತರ ಆಟಕ್ಕೆ ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿ ಎದ್ದಿತ್ತು. ರಾಷ್ಟ್ರ ರಾಜಕಾರಣದಲ್ಲಿ ಕೋಲಾಹಲ ಸೃಷ್ಟಿಯಾಗಿತ್ತು. ಕಮಲ ಪಾಳಯದ ಘಟಾನುಘಟಿಗಳೇ ಸವಾಲ್ ಹಾಕಿ. ಆದ್ರೆ ಈಗ ಈ ಮಿತ್ರರು ಒಬ್ಬರ ವಿರುದ್ಧ ಮತ್ತೊಬ್ಬರು ತೊಡೆ ತಟ್ತಾ ಇದ್ದಾರೆ. ನಾನಾ ನೀನಾ ಅನ್ನೋ ಯುದ್ಧವನ್ನ ಶುರು ಮಾಡಿದ್ದಾರೆ. ಒಂದ್ ಕಾಲದ ದೋಸ್ತಿಗಳು ಈಗ ದುಶ್ಮನ್ಗಳಾಗಿದ್ದಾರೆ. ಈ ದುಶ್ಮನಿ ಹಿಂದಿರೋ ಕಹಾನಿ ಏನು? ಎಲ್ಲವೂ ತಣಗಾಯ್ತು ಅಂದ್ಕೊಳ್ತಾ ಇರುವಾಗ್ಲೇ ಈ ಇಬ್ಬರು ಸ್ನೇಹಿತರ ನಡುವೆ ವಿದ್ವೇಷದ ವಿಷಜ್ವಾಲೆ ಹೊತ್ಕೊಂಡಿರೋದು ಯಾಕೆ? ಈ ನಾಯಕರ ನಡುವಿನ ವೈರತ್ವದ ಕತೆ ಏನು? ಅಸ್ಲಿಗೆ ಈ ಇಬ್ಬರ ರಾಜಕೀಯ ದ್ವೇಷದಾಟಕ್ಕೆ ನಷ್ಟ ಅನುಭವಿಸುವುದು ಯಾರು ಅನ್ನೋದನ್ನ ನೋಡ್ತಾ ಹೋಗೋಣ. ಕೋರ್ ಕಮಿಟಿ ಸಭೆ ಬಳಿಕ ತೀವ್ರ ಅಸಮಾಧಾನಗೊಂಡಂಥ ಮಾಜಿ ಸಚಿವ ಶ್ರೀರಾಮುಲು ಆಪ್ತ ಜನಾರ್ದನ್ ರೆಡ್ಡಿ ವಿರುದ್ಧ ಸಮರವನ್ನ ಸಾರ್ತಿದ್ದಾರೆ. ಇಬ್ಬರು ನಾಯಕರ ಮಾತಿನ ಫೈಟ್ನಿಂದ ರಾಜ್ಯ BJP ಮುಜುಗರಕ್ಕೆ ಈಡಾಗಿದೆ. ಲಾಭ ಪಡೆಯೋದು ಯಾರು? ರೆಡ್ಡಿ ಹಾಗೂ ರಾಮುಲು ಮಧ್ಯೆ ಈಗ ಹುಲ್ಕಡ್ಡಿ ಹಾಕಿದ್ರು ಧಗಧಗ ಅಂತ ಬೆಂಕಿ ಹೊತ್ಕೊಳ್ಳುತ್ತೆ. ಅಂಥದ್ದೊಂದು ಸ್ಥಿತಿ ನಿರ್ಮಾಣ ಆಗಿದ್ದು ಬೈ ಎಲೆಕ್ಷನ್ ಸೋಲಿನ ನಂತರ. ಸೊ ರೆಡ್ಡಿ ರಾಮುಲು ನಡುವಿನ ಮನಸ್ತಾಪ ಈಗ ಮತ್ತೊಂದು ಹಂತವನ್ನ ತಲುಪಿದೆ. ಅದರ ನೇರ ಪರಿಣಾಮ ಆಗೋದು ರಾಜ್ಯ BJP ಮೇಲೆ. ಅದ್ಯಾಕೆ ಗೊತ್ತಾ? ನೋಡೋಣ. ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ ಅಂತಿದ್ದಂಥ ರೆಡ್ಡಿ ರಾಮುಲು ಮಧ್ಯೆ ದ್ವೇಷಾಸೂಯೆಯ ರಾಜಕೀಯ ಉದ್ಭವ ಆಗಿದೆ. ಸದ್ಯಕ್ಕಿದು ತಣ್ಣಗಾಗುವಂಥ ಲಕ್ಷಣಗಳು ಯಾವುದೂ ಕಾಣಿಸ್ತಾ ಇಲ್ಲ. ಆದ್ರೆ ಇದರಿಂದ ನಷ್ಟ ಮಾತ್ರ BJP ಗೆ. ಹಲವು ವರ್ಷಗಳಿಂದ ಮುಕ್ತವಾಗಿ ಸ್ನೇಹವನ್ನ ಬೆಳೆಸಿದಂಥ ಜನಾರ್ದನ್ ರೆಡ್ಡಿ ಹಾಗೂ ಬಿ ಶ್ರೀರಾಮುಲು ಇವರ ಬಂಗಲೆಗಳ ಮಧ್ಯದ ಗೇಟನ್ನ ಕೆಲವು ತಿಂಗಳ ಹಿಂದೆನೆ ವಾಸ್ತು ನೆಪ ಒಡ್ಡಿ ಮುಚ್ಚಿರೋದ್ರ ಹಿಂದಿನ ವಾಸ್ತವ ಇದೀಗ ಬಯಲಾಗಿದೆ. ಉಭಯ ಮುಖಂಡರ ಭವ್ಯ ಬಂಗಲೆಗಳು ಐವತ್ತು ಮೀಟರ್ ಅಂತರದಲ್ಲಿ ನಗರದ ಸಿರ್ಗುಪ್ಪ ರಸ್ತೆಯ ಹವಂಬಾವಿ ಪ್ರದೇಶದಲ್ಲಿದೆ. ಸೊ ಪರಸ್ಪರರು ತ್ವರಿತವಾಗಿ ಭೇಟಿ ಮಾಡೋಕೆ ಎರಡೂ ಬಂಗಲೆಗಳ ಗೋಡೆಗಳ ಮಧ್ಯದ ತಡೆಗೋಡೆಗೆ ಪುಟ್ಟ ಗೇಟ್ ಅನ್ನ ಅಳವಡಿಸಲಾಗಿತ್ತು. ಆದ್ರೆ ಕೆಲವು ತಿಂಗಳ ಹಿಂದೆನೆ ಜನಾರ್ದನ್ ರೆಡ್ಡಿ ಹಾಗೂ ಶ್ರೀರಾಮುಲು ಈ ಗೇಟ್ ಮೂಲಕ ತೆರಳಿ ಭೇಟಿಯಾಗೋದನ್ನ ನಿಲ್ಲಿಸಿದ್ರು. ವಾಸ್ತು ಸರಿ ಇಲ್ಲ ಅನ್ನೋ ಕಾರಣಕ್ಕಾಗಿ ಗೇಟ್ ಅನ್ನ ಸಿಮೆಂಟ್ ಹಾಗೂ ಗಾರೆಗಳನ್ನ ಬಳಸಿ ಬಂದ್ ಮಾಡ್ಕೊಂಡಿರೋದಾಗಿ ಶ್ರೀರಾಮುಲು ಹೇಳ್ತಾರೆ. ಆದ್ರೆ ಅವರ ಬೆಂಬಲಿಗರು ಹೇಳೋದೇ ಬೇರೆ. ಜನಾರ್ದನ್ ರೆಡ್ಡಿ ಜೊತೆಗಿನ ಸ್ನೇಹ ಮುರಿದು ಬಿದ್ದ ನಂತರ ಈ ಗೇಟ್ ಹೆಚ್ಚಾಗಿ ಬಳಕೆ ಆಗ್ತಾ ಇರಲಿಲ್ಲ. ಗೇಟ್ ಬಂದ್ ಆಗಿರೋದು ಇಬ್ಬರ ಸ್ನೇಹವೂ ಬಂದಾಗಿರೋದಕ್ಕೆ ಸಾಕ್ಷಿ ಅನ್ನುವಂತಿದೆ ಅಂತ ಅರ್ಥೈಸಲಾಗ್ತಾ ಇದೆ. ಸೊ ರಾಜ್ಯ BJP ಬಣ ಸಂಘರ್ಷ ಜೋರಾಗಿರುವಂತಹ ಬೆನ್ನಲ್ಲೇ ಒಂದ್ ಕಾಲದಲ್ಲಿ ಆತ್ಮೀಯ ಸ್ನೇಹಿತರಾಗಿದ್ದಂತಹ ಮಾಜಿ ಸಚಿವ ಶ್ರೀರಾಮುಲು ಮತ್ತು ಗಾಲಿ ಜನಾರ್ದನ್ ರೆಡ್ಡಿ ಮಧ್ಯೆ ಭಿನ್ನಾಭಿಪ್ರಾಯ ಉಂಟಾಗಿದೆ. ಮೊದಲ ಬಾರಿಗೆ ಜನಾರ್ದನ್ ರೆಡ್ಡಿ ವಿರುದ್ಧ ಶ್ರೀರಾಮುಲು ಅವರು ಸಾರ್ವಜನಿಕವಾಗಿ ಅಸಮಾಧಾನ ವ್ಯಕ್ತಪಡಿಸಿರೋದು ಅಚ್ಚರಿಯನ್ನ ಮೂಡಿಸಿದೆ. ಇನ್ನು ಕಳೆದ ಮಂಗಳವಾರ ನಡೆದಂತ BJP ರಾಜ್ಯ ಕೋರ್ ಕಮಿಟಿ ಸಭೆಯಲ್ಲಿ ಶ್ರೀರಾಮುಲು ಅವರು ಆಕ್ರೋಶಗೊಂಡು BJP ತೊರೆಯುವ ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಸಭೆಯಲ್ಲೇ ರಾಜ್ಯ ಉಸ್ತುವಾರಿ ರಾಧಾಮೋಹನ್ ಅಗರ್ವಾಲ್ ಮತ್ತು BJP ರಾಜ್ಯಾಧ್ಯಕ್ಷ ವಿಜಯೇಂದ್ರ ವಿರುದ್ಧ ಬೇಸರ ವ್ಯಕ್ತಪಡಿಸಿರುವಂತಹ ಇವರು, ನಾನ್ ಬೇಡ ಅಂತಂದ್ರೆ ಹೇಳಿ ಪಕ್ಷ ಬಿಡೋದಕ್ಕೂ ಸಿದ್ಧನಿದ್ದೇನೆ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ. ಸೊ ಇನ್ನೂ ಒಂದು ಕಾಲದ ತಮ್ಮ ಆಪ್ತ ಸ್ನೇಹಿತ ಮಾಜಿ ಸಚಿವ ಗಾಲಿ ಜನಾರ್ದನ್ ರೆಡ್ಡಿ ಅವರ ವಿರುದ್ಧನೇ ಶ್ರೀರಾಮುಲು ಗಂಭೀರ ಆರೋಪ ಮಾಡಿದ್ದಾರೆ. ನನ್ನನ್ನ ರಾಜಕೀಯವಾಗಿ ಮುಗಿಸೋಕೆ ಜನಾರ್ದನ್ ರೆಡ್ಡಿ ಪ್ರಯತ್ನ ಮಾಡ್ತಿದ್ದಾರೆ. ಉಪಚುನಾವಣೆಯಲ್ಲಿ ಶ್ರೀರಾಮುಲು ಕೆಲಸ ಮಾಡ್ಲಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಕೆಲಸ ಮಾಡಿದವ್ರಿಗೆ ಬೆಲೆನೇ ಇಲ್ಲ ಅಂತ ಶ್ರೀರಾಮುಲು ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇನ್ನು ಜನಾರ್ದನ್ ರೆಡ್ಡಿ ನನ್ನನ್ನ ರಾಜಕೀಯವಾಗಿ ಪ್ರ ಮುಗಿಸೋಕೆ ಪ್ರಯತ್ನಿಸಿದ್ದಾರೆ. ರೆಡ್ಡಿ ಮಾತು ಕೇಳಿ ನನ್ನ ಬಗ್ಗೆ ಲಘುವಾಗಿ ಮಾತಾಡ್ತಿದ್ದಾರೆ. ಇತ್ತೀಚೆಗೆ ಜನಾರ್ದನ್ ರೆಡ್ಡಿ ಅವರು ತಾವು ಹೇಳಿದ್ದೇ ನಡಿಬೇಕು, ತಾ ಹೇಳಿದವರಿಗೆ ಗೆಲ್ಬೇಕು ಅಂತ ಇಲ್ಲಿಂದ ಡೆಲ್ಲಿವರೆಗೆ ಸುಳ್ಳು ಹೇಳಿ ನನ್ನನ್ನ ರಾಜಕೀಯವಾಗಿ ಮುಗಿಸೋ ಒಂದು ಕುತಂತ್ರವನ್ನ ಮಾಡ್ತಿದ್ದಾರೆ. ನಾನು ಜನಾರ್ದನ್ ರೆಡ್ಡಿ ವಿರುದ್ಧ ಯಾವತ್ತೂ ಸಹ ಆ ರೀತಿ ನಡ್ಕೊಂಡಿಲ್ಲ. ಅವರು ಪಕ್ಷಕ್ಕೆ ಮತ್ತೆ ಬರ್ತೇನೆ ಎಂದಾಗ ಕರ್ಕೊಳ್ಳೋಕೆ ನಾನೇ ಹೇಳಿದ್ದೆ. ಆದ್ರೆ ಈಗ ನನ್ನ ವಿರುದ್ಧನೇ ಇವರು ಅಪಪ್ರಚಾರ ಮಾಡ್ತಿದ್ದಾರೆ. ಜಿಲ್ಲೆಯಲ್ಲಿ ನನ್ನ ರಾಜಕೀಯ ವಿರೋಧಿಗಳ ಜೊತೆಗೆ ಕೈ ಜೋಡಿಸಿ ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನ ಮಾಡಿ ನನ್ನನ್ನು ಮುಗಿಸೋಕೆ ಪ್ರಯತ್ನಿಸ್ತಿದ್ದಾರೆ ಅಂತ ಆಪ್ತ ಸ್ನೇಹಿತನ ವಿರುದ್ಧವೇ ಶ್ರೀರಾಮುಲು ಆಕ್ರೋಶವನ್ನ ಹೊರಹಾಕಿದ್ರು. ಸೊ ಶ್ರೀರಾಮುಲು ಬೆಂಬಲಿಗರು ದೂರು ನೀಡಿರುವಂತಹ ವಿಚಾರವಾಗಿ ಇಂದು ಬಳ್ಳಾರಿಯಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದಂತಹ ಜನಾರ್ದನ್ ರೆಡ್ಡಿ ಅವರು, ನಾನು ಸಿಬಿಐ ಪ್ರಕರಣವನ್ನ ನೋಡಿದ್ದೇನೆ, ಇನ್ನು ಶ್ರೀರಾಮುಲು ಬೆಂಬಲಿಗರು ನನ್ನ ವಿರುದ್ಧ ನೀಡಿರುವಂತಹ ದೂರು ಯಾವ ಲೆಕ್ಕ, ನಾನು ಯಾವುದೋ ದೂರಿಗೆ ಜಗ್ಗುವವನಲ್ಲ, ಹೆದರೋದಿಲ್ಲ ಅನ್ನೋ ಮೂಲಕ ಶ್ರೀರಾಮುಲು ಬೆಂಬಲಿಗರಿಗೂ ಸಹ ತಿರುಗೇಟು ಕೊಟ್ಟಿದ್ದಾರೆ. ಇನ್ನು ಆಸ್ತಿ ವಿಚಾರಕ್ಕೆ ಇವರಿಬ್ಬರ ನಡುವೆ ವೈಮನಸ್ಸು ಉಂಟಾಗಿದೆಯಾ ಅನ್ನೋ ವಿಚಾರಕ್ಕೆ ಪ್ರತಿಕ್ರಿಯಿಸಿದಂತ ಜನಾರ್ದನ್ ರೆಡ್ಡಿ ಅವರು, ಯಾವುದೂ ರಹಸ್ಯವಾಗಿ ಉಳಿಯೋಲ್ಲ, ನಿಧಾನವಾಗಿ ಕಾಲಕ್ರಮೇಣ ಒಂದೊಂದಾಗಿ ರಹಸ್ಯ ಬಯಲಿಗೆ ಬರುತ್ತೆ. ಶ್ರೀರಾಮುಲು ಆರೋಪಗಳಿಗೆ ನಾನು ಪ್ರತಿಕ್ರಿಯಿಸೋಕ್ ಆಗೋದಿಲ್ಲ, ಏನೇ ಆದ್ರೂ ಪಕ್ಷದ ವೇದಿಕೆಯಲ್ಲಿ ಮಾತಾಡ್ತಾನೆ, ಪಕ್ಷದ ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ, ಅಲ್ಲೇ ಮಾತಾಡ್ತೇನೆ, ನಾನು ಬಳ್ಳಾರಿಯಲ್ಲೇ ಇರ್ತೇನೆ, ಸಮಯ ಬಂದಾಗ ಎಲ್ಲಾನು ಗೊತ್ತಾಗತ್ತೆ, ಇನ್ಮೇಲೆ ಈ ವಿಚಾರದ ಬಗ್ಗೆ ಯಾವುದೇ ಪ್ರತಿಕ್ರಿಯೆ ನೀಡಲ್ಲ ಅಂತ ಹೇಳಿದ್ದಾರೆ. ಜನಾರ್ದನ್ ರೆಡ್ಡಿ ಮತ್ತೆ ಶ್ರೀರಾಮುಲು ಭೇಟಿಯಾಗುವಂತ ಕಾಂಪೌಂಡ್ ಗೇಟ್ ಅನ್ನ ಕ್ಲೋಸ್ ಮಾಡಿದ ವಿಚಾರವಾಗಿ ಮಾತನಾಡಿದ್ದಕ್ಕೆ ಇವರು ರಿಯಾಕ್ಷನ್ ಕೊಟ್ಟಿಲ್ಲ. ಸೊ ವಾಸ್ತು ಹೆಸರಲ್ಲಿ ಕ್ಲೋಸ್ ಮಾಡಿದಾರಲ್ವಾ, ವಾಸ್ತು ಸರಿ ಇಲ್ಲ ಅಂದ್ಮೇಲೆ ಮುಗೀತು, ಅದರ ಬಗ್ಗೆ ಮಾತಾಡೋದೇನಿದೆ, ಅದನ್ನ ನಾವಾಗ್ಲಿ ನೀವಾಗ್ಲಿ ಸರಿ ಮಾಡ್ಕೊಳ್ಬೇಕಲ್ಲ ಅಂತ ಜನಾರ್ದನ್ ರೆಡ್ಡಿ ಮಾರ್ಮಿಕವಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ಮೊದ್ಲಿಂದಾನು ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು ಆತ್ಮೀಯ ಗೆಳೆಯರಾಗಿದ್ರು. ರಾಜಕೀಯವಾಗಿ ಶ್ರೀರಾಮುಲು ಅವರನ್ನ ಬೆಳೆಸಿದ್ದೆ ಜನಾರ್ದನ್ ರೆಡ್ಡಿ, ಎಸ್ ಟಿ ನಾಯಕ ಅಂತ ಬೆಳೆಸಿದ್ದಾರೆ. So Janardhan Reddy K R P P ಪಕ್ಷ ಕಟ್ಟದಾಗ ಶ್ರೀರಾಮುಲು BJP ಬಿಟ್ಟು ಹೋಗ್ಲಿಲ್ಲ. ಅಲ್ಲಿಂದ ಇವರಿಬ್ಬರ ಮಧ್ಯೆ ವೈಮನಸ್ಸು ಶುರುವಾಯಿತು. ನಂತರ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಬಳ್ಳಾರಿ ಗ್ರಾಮೀಣ ಕ್ಷೇತ್ರದಿಂದ ಶ್ರೀರಾಮುಲು ಸ್ಪರ್ಧಿಸಿ ಸೋಲ್ತಾರೆ.
ಬಳಿಕ ಲೋಕಸಭಾ ಚುನಾವಣೆಯಲ್ಲೂ ಶ್ರೀರಾಮುಲು ಸೋಲನ್ನ ಅನುಭವಿಸಿದ್ರು. ಈ ಎರಡು ಚುನಾವಣೆಗಳಲ್ಲಿ ಶ್ರೀರಾಮುಲು ಪರ ಜನಾರ್ದನ್ ರೆಡ್ಡಿ ಕೆಲಸ ಮಾಡಲಿಲ್ಲ ಅಂತ ಹೇಳಲಾಗ್ತಾ ಇದೆ. ಸೊ ಸಚಿವ ಸತೀಶ್ ಜಾರಕಿಹೊಳಿ ಅವರನ್ನ ಮಣಿಸೋದಕ್ಕಾಗಿ ಶ್ರೀರಾಮುಲು ಅವರನ್ನ Congress ಪಕ್ಷಕ್ಕೆ ಸೆಳೆಯೋಕೆ ಡಿಸಿಎಂ ಡಿ ಕೆ ಶಿವಕುಮಾರ್ ಯತ್ನಿಸ್ತಿದ್ದಾರೆ ಅಂತ ರೆಡ್ಡಿ ಸ್ಫೋಟಕ ಆರೋಪ ಮಾಡಿದ್ರು. ಆದ್ರೆ ಇದನ್ನ ಡಿ ಕೆ ಶಿವಕುಮಾರ್ ಅಲ್ಲಗಳೆದಿದ್ದಾರೆ. ಸೊ ಈ ಎಲ್ಲದರ ಬೆನ್ನಲ್ಲೇ ರಾಮುಲು ಕೂಡ ರೆಡ್ಡಿಗೆ ತಿರುಗೇಟನ್ನ ಕೊಟ್ಟಿದ್ರು. ನಂತರ ಹೈಕಮಾಂಡ್ ಭೇಟಿಯಾಗೋ ನಿರ್ಧಾರಕ್ಕೆ ಬಂದಿದ್ದಾದ್ರೂ ಸಹ ದಿಢೀರಾಗಿ ಒಂದು ವಾರ ಕಾಲಾವಕಾಶವನ್ನ ಕೇಳಿದರೆ ಇದು ಕುತೂಹಲಕ್ಕೆ ಕಾರಣ ಆಗಿರೋದು. ಇನ್ನು ಈ ಇಬ್ಬರು ನಾಯಕರ ಮಾತಿನ ಫೈಟ್ನಿಂದ ರಾಜ್ಯ BJP ಮುಜುಗರಕ್ಕೆ ಈಡಾಗಿದೆ. ಸ್ನೇಹಿತರ ಸವಾಲ್ ತಾರಕಕ್ಕೇರ್ತಾ ಇದ್ದಂತೆ ಅಲರ್ಟ್ ಆದಂತಹ BJP ಹೈಕಮಾಂಡ್ ಮಧ್ಯಪ್ರವೇಶ ಮಾಡೋ ಮೂಲಕ ರೆಡ್ಡಿ ಮತ್ತು ರಾಮುಲುನ ಟಾಕ್ ವಾರ್ಗೆ ತಾತ್ಕಾಲಿಕ ಬ್ರೇಕ್ ಹಾಕಿದೆ. ಕೆಲ ದಿನಗಳ ಹಿಂದೆ ನಡೆದಂತ ಕೋರ್ ಕಮಿಟಿ ಸಭೆ ಬಳಿಕ ಅಸಮಾಧಾನಗೊಂಡಿದ್ದಂಥ ಮಾಜಿ ಸಚಿವ ಶ್ರೀರಾಮುಲು ರೆಡ್ಡಿ ವಿರುದ್ಧ ರಾಂಗ್ ಆಗಿತ್ತು. ಸೊ ರಾಧಾಮೋಹನ್ ಅಗರ್ವಾಲ್ ಮಾತಿನಿಂದ ಮನನೊಂದು ಪಕ್ಷ ಬಿಡೋಕೆ ಸಿದ್ಧ ಅಂತ ಹೇಳಿದ್ರು. ಶ್ರೀರಾಮುಲು ಪಕ್ಷ ಬಿಡೋ ಮಾತನಾಡಿದ್ದು ಕೇಸರಿ ಪಡೆಗೆ ನುಂಗಲಾರದ ಬಿಸಿ ತುಪ್ಪ ಆಗಿತ್ತು. ಇದರ ಬೆನ್ನಲ್ಲೇ ಎಚ್ಚೆತ್ತಂಥ BJP ಹೈಕಮಾಂಡ್ ರಾಮುಲುರನ್ನ ಸಮಾಧಾನ ಮಾಡೋಕೆ ಮುಂದಾಗಿದೆ. ಸೊ ಶ್ರೀರಾಮುಲು ಅವರನ್ನ ದೆಹಲಿಗೆ ಕರೆಸ್ಕೊಂಡು ಮಾತುಕತೆ ನಡೆಸಿ BJP ಹೈಕಮಾಂಡ್ ಪ್ಲಾನ್ ಮಾಡಿರೋದು ರಾಮುಲು ಆಪ್ತ ಮೂಲಗಳಿಂದ ತಿಳಿದು ಬಂದಿದೆ. ಸೊ ಮೊನ್ನೆ ರೆಡ್ಡಿ ವಿರುದ್ಧ ಸುದ್ದಿಗೋಷ್ಠಿ ಮಾಡೋ ವೇಳೆ ರಾಮುಲುಗೆ BJP ರಾಷ್ಟ್ರೀಯ ಅಧ್ಯಕ್ಷ ಜೆ ಪಿ ನಡ್ಡಾರಿಂದ ಕರೆ ಬಂದಿತ್ತು. ಜೆ ಪಿ ನಡ್ಡಾ ಕಚೇರಿಯಿಂದ ಶ್ರೀರಾಮುಲುಗೆ ಕರೆ ಬಂದಿದ್ದು ಪಕ್ಷ ಬಿಡದಂತೆ ಖಡಕ್ ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಶ್ರೀರಾಮುಲು ಸೈಲೆಂಟ್ ಆಗಿದ್ದಾರೆ. ಜೆ ಪಿ ನಡ್ಡಾ ಕಚೇರಿಯಿಂದ ಕರೆ ಬಂದ ಬೆನ್ನಲ್ಲೇ ಮಾಜಿ ಸಚಿವ ಶ್ರೀರಾಮುಲು ಫುಲ್ ಸೈಲೆಂಟ್ ಕೂಡ ಆಗಿದ್ದನ್ನ ಗಮನಿಸಬಹುದು. ಸೊ ಮುಂದಿನ ವಾರ ದೆಹಲಿಗೆ ನಿಶ್ಚಿತವಾಗಿ ಬರ್ತೇನೆ ಅಂತ ಹೇಳಿದ್ದಾರೆ. ಸದ್ಯ ಹೈಕಮಾಂಡ್ ನಾಯಕರ ಮಧ್ಯಪ್ರವೇಶದಿಂದ ರೆಡ್ಡಿ ರಾಮುಲು ಟಾಕ್ ವಾರ್ಗೆ ತಾತ್ಕಾಲಿಕ ಬ್ರೇಕ್ ಬಿದ್ದಿದೆ. ಈಗ ಹೈಕಮಾಂಡ್ ಸ್ನೇಹಿತರ ಸಮರಕ್ಕೆ ಯಾವ ರೀತಿ ಮದ್ದರಿಯತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.